Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಇವಾಗ ತಾನೇ ವ್ಯಾಪಾರದಿಂದ ಬಂದೆ. ಇವಾಗ ಬಂದು ತಿಂಡಿ ತಿನ್ನೋಣ ಅನ್ಕೊಂಡು ಬಂದೆ. ಮಧ್ಯಾಹ್ನ ಆಗಿದೆ. ಬೆಳಗ್ಗೆ ಪುಳಿಯೋಗರೆ ಮಾಡಿ ಇಟ್ಬಿಟ್ಟು ಹೋಗಿದೆ. ಮಧ್ಯಾಹ್ನ ಟೈಮು ಪುಳಿಯೋಗರೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ, ಅದಕ್ಕೆ ನೆಂಚ್ಕೊಳಕ್ಕೆ ಏನಾದ್ರು ಮಾಡ್ಕೊಳ್ಳೋಣ ಅನ್ಕೊಂಡು ಬಂದಿದ್ದೀನಿ ಅಡುಗೆ ಮನೆಗೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಸಾಮಂತಿಗೆ ಹೂವಿನ ಕಬಾಬ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನಾನು ಟ್ರೈ ಮಾಡಿ ತಿಂದು ಚೆನ್ನಾಗಿರೋದಕ್ಕೆ ಮತ್ತೆ ಮತ್ತೆ ನಾನು ಮಾಡ್ಕೋತಾ ಇದ್ದೀನಿ. ಹಾಗೆ ಶಾವಂತಿಗೆ ಕೂಡ ಬಜ್ಜಿ ಕೂಡ ನಾನು ಮಾಡಿದ್ದೀನಿ. ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ಮೇಲೆ ತುಂಬಾ ನನಗೆ ಸ್ಕೂಲಿಂದ ಒಳ್ಳೆ ಒಂದು ಇದು ಸಿಕ್ತು. ಪ್ರಥಮ ಸ್ಥಾನ ಕೂಡ ಸಿಕ್ಕಿದೆ ಅಂತಲೇ ಹೇಳ್ಬೋದು ನನ್ನ ಕುಕ್ಕಿಂಗ್ಗೆ. ಇದಕ್ಕೆ ಅವರು ಬೇರೆ ಕಡೆ ಕಾಂಪಿಟೇಷನ್ಗೂ ಕೂಡ ಬನ್ನಿ ಅಂತ ಹೇಳಿದ್ದಾರೆ. ಚಾನ್ಸ್ ಸಿಕ್ಕಿದ್ರೆ ಭಾಗವಹಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವಾಗ ಕಬಾಬ್ ಮಾಡೋಣ. ಮೊದಲಿಗೆ ಶಾವಂತಿಗೆನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ತೊಟ್ಟನ್ ಮಾತ್ರ ತೆಗ್ದಿಲ್ಲ, ಹಾಕುವಾಗ ತೊಟ್ಟನ್ನೆಲ್ಲ ತೆಗೆದಿಟ್ಕೊ. ಇದು ಉಪ್ಪು ನೀರಲ್ಲಿ ತೊಳಿಬೇಕು, ಯಾಕಂದ್ರೆ ಇದಕ್ಕೆ ಔಷಧಿ ಹೊಡೆದಿರ್ತಾರೆ, ಮತ್ತೆ ಇದರಲ್ಲಿ ಹುಳ ಏನಾದರೂ ಇದ್ರೆ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಉಪ್ಪು ನೀರಲ್ಲಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ಚಟ್ನಿಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಪುದೀನ ಸೊಪ್ಪು, ಹಾಗೆ ಜೀರಿಗೆ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಪುದೀನ ಚಟ್ನಿನ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ತೋರ್ಸೋದಕ್ಕೆ ಅಂತ ಹಾಕಿಟ್ಟಿದ್ದೆ ನಾನು. ಬನ್ನಿ ಇವಾಗ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತೆ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಸ್ವಲ್ಪ ಖಾರ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ ನಾನು. ಖಾರ ನೋಡ್ಕೊಂಡು ಹಾಕೊಳ್ಳಿ. ಹಾಗೆ ಕಬಾಬ್ ಪೌಡ್ರ್ ತಗೊಂಡಿದ್ದೀನಿ ಒಂದನ್ನು ನಾನು 10 ರೂಪಾಯಿ ಪ್ಯಾಕೆಟ್ ಒಂದು ತಗೊಂಡಿದ್ದೀನಿ ಕಬಾಬ್ ಪೌಡ್ರು. ಕಬಾಬ್ ಪೌಡ್ರಲ್ಲೇ ಉಪ್ಪು ಹಾಕಿರ್ತಾರೆ. ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಹಾಕಿದೀವಲ್ಲ, ಅದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಗೆ ಒಂದು ಹೋಳು ನಿಂಬೆಹಣ್ಣ ತಗೋಬೇಕು. ಇವಾಗ ಮೊದಲಿಗೆ ಇದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೊಂಡು ನಾವು ಬಜ್ಜಿ ಹಿಟ್ಟೆಲ್ಲ ಕಲ್ಸ್ಕೊತೀವಲ್ಲ, ಅದೇ ರೀತಿನೇ ಕಲ್ಸ್ಕೋಬೇಕು. ನೀವು ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಡು ಹಾಕೊಳ್ಳಿ.
ಬಜ್ಜಿ ಹಿಟ್ಟು ಯಾವ ಹದ ಇರುತ್ತೆ ಅದೇ ಹದ ಇರಲಿ. ನೋಡಿ, ಈ ಹಿಟ್ಟು ಈ ರೀತಿನೇ ಇರಬೇಕು. ನಾವು ಚಿಕನ್ ಕಬಾಬ್ಗೆಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ಇದು ನೋಡಿ ಈ ರೀತಿನೇ ಇರಬೇಕು. ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ನಾನಿಲ್ಲಿ ಕಲರ್ ಬಳಸ್ತಾ ಇಲ್ಲ, ನೀವು ಕಲರ್ ಬೇಕಾದರೂ ಹಾಕೋಬೋದು. ನಿಂಬೆಹಣ್ಣು ಹಾಕಿದ್ಮೇಲೆ ನೋಡಿ ಈ ರೀತಿ ಹೆಜ್ಜೆ ಹೆಜ್ಜಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ನೀಟಾಗಿ ಹೆಚ್ಕೊಬೇಕು. ಈ ರೀತಿ ಎಲ್ಲ ಹಾಕೊಳ್ಳೋಣ. ನೋಡಿ, ಎಲ್ಲ ಹಾಕೊಂಡಿದ್ದೀನಿ. ಇದು ಒಂದ್ 2 ನಿಮಿಷ ಆಗ್ಬೇಕು ನಾವು ಆ ಕಡೆ ಈ ಕಡೆ ಕ್ರಾಸ್ ಮಾಡ್ಬೇಕಾದ್ರೆ, ಇಲ್ಲಾಂದ್ರೆ ಹೂವು ಮೆತ್ತೆ ಇರುತ್ತಲ್ವ, ಅದು ಇದಾಗ್ಬಿಡುತ್ತೆ. ಒಳ್ಳೆ ಕಬಾಬ್ ಕಲರೇ ಬರುತ್ತೆ, ಕಬಾಬ್ ಇದ್ದಂಗೆ ಇರುತ್ತೆ. ನಿಧಾನದಲ್ಲಿ ನಾವು ಉಲ್ಟಾ ಮಾಡಬೇಕು. ಇದು ಹೂ ಅಲ್ವಾ, ಹೂ ಎರಡು ಕಡೆನೂ ರೋಸ್ಟ್ ಆಗೋವರೆಗೂ ನಾವು ನಿಧಾನದಲ್ಲೇನೆ ಬೇಯಿಸ್ಬೇಕು ಎಣ್ಣೆಲಿ, ಇಲ್ಲಾಂದ್ರೆ ಕಟ್ಟಾಗ್ಬಿಡುತ್ತೆ ಮಧ್ಯ ಮಧ್ಯ. ನೋಡಿ, ಈ ರೀತಿ ಒಂದೊಂದೇ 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 ನಿಧಾನಕ್ಕೆ ಉಲ್ಟಾ ಮಾಡ್ಕೊ ಬರ್ಬೇಕು. ನಾನು ಸ್ವಲ್ಪನೇ ಎಣ್ಣೆ ತಗೊಂಡಿದ್ದೀನಿ.
ಆಗಿದೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕೊಂಡು ಬರ್ತೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ತೆಕ್ಕೋತಾ ಇದ್ದೀನಿ, ಒಂದೊಂದೇ ಒಂದೊಂದೇ ತೆಕ್ಕೋತೀನಿ. ಗ್ಯಾಸ್ ಕೂಡ ನಾನು ಆಫ್ ಮಾಡಿದ್ದೀನಿ. ಬನ್ನಿ, ಇವಾಗ ಸರ್ವ್ ಮಾಡ್ಕೊಂಡು ಬರ್ತಿದ್ದೀನಿ. ಸಾಮಂತಿಗೆ ಹೂವಿನ ಕಬಾಬ್ ನೋಡಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನಾನು ಮುಂದಿನ ವಿಡಿಯೋಗೆ ಯಾವ ರೀತಿ ನಿಮಗೆ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿದ್ರೆ ನಾನು ಆ ರೀತಿ ಟ್ರೈ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ. Thank you.